ಬಸವನ ನಾಮವಂ ನೆನೆಯುತ್ತ ಬಸವೇಶನ ಕೀರ್ತನಗಳಂಪಸರಿಸಿ ಪಾಡುತ್ತ ಬಸವನುಜ್ವಲ ಮೂರ್ತಿಯ ಜಾನಿಸುತ್ತೆ ಶಿವನರಂಗೆ ಜನ್ಮತತಿ ಉಂಟೆ, ಜಡಸ್ಥಿತಿ ಉಂಟೆ, ಪಾತಕ ಪ್ರಸರಮದುಂಟೆ, ಮದಾಂಧತೆಯುಂಟೆ ಧಾತ್ರಿಯವರು. ಬಸವಾದಿ ಪ್ರಮಥರನ್ನ, ಪೂಜ್ಯ ಗುರುದೇವರನ್ನ ಹನುಮನಲ್ಲಿ ಭಕ್ತಿಯಿಂದ ಸ್ಮರಣೆಗೆಂದು ಎಲ್ಲ ಪೂಜ್ಯರಲ್ಲಿ ಶರಣ ಸಮರ್ಪಿಸಿ ಇವತ್ತಿನ ಅನುಭವಗೋಷ್ಠಿಯಲ್ಲಿ ತಾಯಿ ಅಕ್ಕ ಮಹಾದೇವಿಯವರನ್ನ ಕುರಿತು ಸವಿಸ್ತಾರವಾಗಿ ತಮ್ಮ ಅನುಭವದ ಮಾತುಗಳನ್ನು ತಿಳಿಸಿದ ತುಮಕೂರಿನ ಒಬ್ಬ ಹೆಮ್ಮೆಯ ಹೆಣ್ಣುಮಗಳೆನಿಸಿಕೊಂಡಿರುವ ತಾಯಿ ಲೋಕೇಶ್ವರಿ ಪ್ರಭುರವರೇ, ಎಲ್ಲ ಮಾತೆಯರೇ, ಮಹನೀಯರೇ, ಮಕ್ಕಳೇ, ಸಮಯ ಸಾಕಷ್ಟು ಆಗಿದೆ. ಇವತ್ತಿನ ಚಿಂತನಗೋಷ್ಠಿ ಅತ್ಯಂತ ಅರ್ಥಪೂರ್ಣವಾಗಿ ನಡೆದಿದೆ. ಅಕ್ಕನ ಜೀವನ ಕುಡುತಲಿಯಿಂದ ಹಿಡಿದು ಕದಲಿಯವರೆಗೆ ನಿಮ್ಮೆಲ್ಲರನ್ನ ಕೂಡ ಅದರಲ್ಲಿ ಜೊತೆಜೊತೆಯಾಗಿ ಕರ್ಕೊಂಡು ಹೋಗಿದ್ದಾರೆ. ಅಕ್ಕನ ಬದುಕು ಕುಡುತಲಿಯಿಂದ ಕದಲಿಯವರೆಗೆ ಅದು ಸುಖದ ಬದುಕಲ್ಲ. ಅದು ಸಂಪೂರ್ಣವಾಗಿ ಇವರು ಒಂದು ದಿವಸ ಅನುಭವಿಸೋದ್ರಲ್ಲ, ಅಂಥ ಬದುಕೇ ಆಗಿದ್ದಂಥದ್ದು. ಅಕ್ಕನ ಜೀವನ ಇವತ್ತಿಗೂ ಕೂಡ ಆದರ್ಶ, ಮಾದರಿ. ಹಂಗಂತ ಎಲ್ಲರೂ ಕೂಡ ವೈರಾಗ್ಯ ಪಡೆಯೋಕ್ಕಾಗಲ್ಲ. ಅಕ್ಕನ ಆದರ್ಶ ಅಂದ್ಕೊಂಡು ನಾವೆಲ್ಲನೂ ಅಕ್ಕನ ರೀತಿಯಲ್ಲಿ ನಡೆಯೋದಕ್ಕೆ ಸಾಧ್ಯವೇ ಆಗಲ್ಲ. ಅತ್ಯಂತ ಶ್ರೇಷ್ಠವಾದಂತಹ, ಉನ್ನತವಾದಂತಹ, ಪವಿತ್ರವಾದಂತಹ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿಯವರು. ಎಲ್ಲ ಶರಣ ಶರಣೆಯರಿಂದ ಗೌರವಕ್ಕೆ ಪಾತ್ರರಾದಂತಹ ಒಂದೇ ಒಂದು ಮಹೋನ್ನತ ವ್ಯಕ್ತಿತ್ವ ಅಂದರೆ ಅದು ಅಕ್ಕ ಮಹಾದೇವಿ ತಾಯಿಯವರು. ಅಕ್ಕನನ್ನ ಕುರಿತು ಅವರ ಹುಟ್ಟು, ಅವರ ತಂದೆ ತಾಯಿಗಳು, ಬಂದಂತಹ ಘಟನೆಗಳು, ಕೌಶಿಕನ ಪ್ರಸಂಗ, ಅಲ್ಲಿಂದ ಅವರ ಪ್ರಯಾಣ, ಕಲ್ಯಾಣಕ್ಕೆ ಬಂದು ಅನುಭವ ಮಂಟಪದಲ್ಲಿ ನಡೆದ ಘಟನೆಗಳು, ಅಲ್ಲಿಂದ ಅವರು ತೆರಳಿದಂತಹ ಕದಲಿ, ಈ ಎಲ್ಲವನ್ನು ಅವರು ತಿಳಿಸಿದ್ದಾರೆ. ಅದನ್ನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡುವಂತಹ ಅಗತ್ಯ ಇಲ್ಲ. ಅಕ್ಕನ ವಚನಗಳೇ ನಮಗೆ ಬೆಳಕಾಗಿರುವಂತಹದ್ದು. ಒಂದೊಂದು ವಚನಗಳು ಕೂಡ ಅತ್ಯಂತ ಮೌಲ್ಯಯುತವಾದಂತಹವು. ಇವತ್ತು ಎಲ್ಲ ಶರಣರಿಗಿಂತಲೂ ಹೆಚ್ಚಿನದಾಗಿ ಶಕ್ತಿಯನ್ನ, ಒಂದು ಮಹತ್ವವನ್ನು ಪಡ್ಕೊಂಡಿದ್ದಾವೆ. ಅವರೇ ಹೇಳಿದಾಗೆ ಆದ್ಯರ ಅರವತ್ತು ವಚನಕ್ಕೆ ದಣ್ಣಾಯಕರ ಇಪ್ಪತ್ತು ವಚನ, ದಣ್ಣಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನ ಐದು ವಚನ, ಅಜಗಣ್ಣನ ಐದು ವಚನಕ್ಕೆ ಮಹಾದೇವಿ ಅಕ್ಕಗಳ ಒಂದು ವಚನ ನಿರ್ವಚನ ಕಾಣ ಚನ್ನಮಲ್ಲಿಕಾರ್ಜುನ ಅಂತೇಳಿ ಅಲ್ಲ ಕೂಡ ಚನ್ನ ಸಂಗಮ ದೇವ ಅಂತೇಳಿ ಚನ್ನಬಸವಣ್ಣನವರು ಸಿದ್ದರಾಮಯ್ಯನವರಿಗೆ ಕುರಿತು ಹೇಳಿರುವಂತಹ ಮಾತಿದೆ. ಅಂದರೆ ಅಕ್ಕನ ಒಂದು ವಚನ ಎಷ್ಟು ತೂಕ ಇದೆ ಅನ್ನೋದಕ್ಕೆ ಆ ವಚನ ಸಾಕ್ಷಿಯಾಗಿರುವಂತಹದ್ದು. ಇವತ್ತು ಅಕ್ಕನ ವಚನಗಳನ್ನು ನಮ್ಮ ಬದುಕಿನಲ್ಲಿ, ಜೀವನದಲ್ಲಿ ಎಷ್ಟು ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯವೋ ಅದನ್ನು ನಾವು ಚಿಂತನೆ ಮಾಡಬೇಕಾಗಿರುವಂತಹದ್ದು. ಅವರ ಒಂದೊಂದು ವಚನಗಳು ಕೂಡ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿರುವಂತಹದ್ದು. ಅವರ ವಚನಗಳನ್ನು ಈಗ ಅವರಾಗಲೇ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಲೋಕದ ಚೇಷ್ಟಿಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟಿಗೆ ಮನವೇ ಬೀಜ. ಎನಗೆ ಉಳ್ಳದ್ದು ಒಂದು ಮನ, ಈ ಮನ ನಿಮ್ಮಲ್ಲಿ ಒಲವೆನಿಸಿದ ಬಳಕೆ ನನಗೆ ಭೋವಂಟೆ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದರು. ನೋಡಿ, ಅವರು ವೈಜ್ಞಾನಿಕವಾಗಿ ಅನೇಕ ಸಂಶೋಧನೆಗೂ ಮೀರಿದಂತಹ ಅವರ ಸಾಧನೆ ಇರುವಂತಹದ್ದು. ನಮ್ಮ ಕರಣಗಳು, ಇಂದ್ರಿಯಗಳ ಚಟುವಟಿಕೆಗೆ ಮೂಲ ಕಾರಣ ಆಗಿರುವಂತಹದ್ದು, ಪ್ರೇರಣೆಯಾಗಿರುವಂತಹದ್ದು ಯಾವುದು? ಮನ. ಈ ಮನಸ್ಸು ಇದೆಲ್ಲಕ್ಕೂ ಕೂಡ ಕಾರಣ ಆಗಿರುವಂತಹದ್ದು. ಅಂತಹ ಮನವನ್ನು ನಾವು ಹಿಡಿದ್ರೆ ಏನೂ ಬೇರೆಲ್ಲವನ್ನೂ ಸಾಧಿಸಿದಾಗೆ ಸಾಧ್ಯ ಆಗುವಂತಹದ್ದು. ನಾವು ಒಂದು ಕಣ್ಣನ್ನೇ ಗೆಲ್ಲಕ್ಕಾಗೋದಿಲ್ಲ, ಒಂದು ಕಿವಿಯನ್ನೇ ಗೆಲ್ಲಕ್ಕಾಗೋದಿಲ್ಲ, ಒಂದು ಮೂಗನ್ನೇ ಗೆಲ್ಲಕ್ಕಾಗೋದಿಲ್ಲ, ಇನ್ನು ನಾಲಿಗೆ ಗೆಲ್ಲೋದು ಕಷ್ಟವೇ ಆಗಿರುವಂತಹದ್ದು. ಈ ಐದು ಪಂಚೇಂದ್ರಿಯಗಳ ಪಂಚ ವಿಷಯಗಳಿಂದ ನಾವು ಹೊರಬರದೇ ತುಂಬ ಕಷ್ಟ ಆಗಿರುವಂತಹ ಸನ್ನಿವೇಶದಲ್ಲಿ, ಈ ಸುಳಿಯಲ್ಲೇ ನಾವು ಸುಳಿತಾ ಇರುವಂತಹ ಸಂದರ್ಭದಲ್ಲಿ ಈ ಸುಳಿಯಿಂದ ಹೊರಬರಬೇಕಾದ್ರೆ ಮೂಲವಾಗಿ ನಾವು ಯಾವ್ದು ಹಿಡಿಬೇಕಪ್ಪ ಅಂದ್ರೆ ನಮ್ಮ ಮನಸ್ಸನ್ನು ಇಟ್ಕೋಬೇಕು. ನಾವು ಯಾವತ್ತೂ ಕೂಡ ಮನಸ್ಸು ಇದು ವಿಷಯಗಳ ಕಡೆಗೆ ಹರಿಯದಂತೆ ನಾವು ತಡೆದಾಗ ಇವತ್ತು ನಾವು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ನೋಡಿ, ಮನಸ್ಸಿಗೆ ಎಂತಹ ಶಕ್ತಿ ಇದೆ ಅಂದ್ರೆ, ಇಂದ್ರಿಯಗಳಿಗೆ ಆಹಾರ ಯಾವುದು? ವಿಷಯಗಳು. ಈಗ ಮೂಗಿಗೆ ಗಂಧ, ಕಣ್ಣಿಗೆ ನೋಟ, ಕಿವಿಗೆ ಶಬ್ದ, ಹೀಗೆ ಒಂದೊಂದಕ್ಕೂ ಒಂದೊಂದು ವಿಷಯ ಇದೆ. ಈ ಮನಸ್ಸಿಗೆ ಈ ವಿಷಯಗಳು ಕಣ್ಣಿಗೆ ನೋಡಿದಾಗ ಮಾತ್ರ ಅದು ಅನುಭವಕ್ಕೆ ಬರ್ತದೆ, ಕಿವಿಗೆ ಕೇಳಿದಾಗ ಮಾತ್ರ ಅದು ಅನುಭವಕ್ಕೆ ಬರ್ತದೆ, ಮೂಗಿನಿಂದ ನಾವು ಆಸ್ವಾದನೆ ಮಾಡಿದಾಗ ಮಾತ್ರ ಅದು ಅನುಭವಕ್ಕೆ ಬರ್ತದೆ. ಆದರೆ ಮನಸ್ಸಿನ ಸ್ಥಿತಿ ಆಗಲ್ಲ. ನೀವು ಅದು ಇರಲಿ ಬಿಡಲಿ, ಕಣ್ಣಿಗೆ ಕಾಣಲಿ ಕಾಣದೇ ಇರಲಿ, ಮನಸ್ಸಿನೆಲ್ಲ ಪಡ್ಕೊಂಡು ಅಂತಂದ್ರೆ ನಮ್ಮ ಕಣ್ಣೆದುರಿಗೆ ಬಂದೇ ಬರ್ತದೆ. ಅದಕ್ಕೆ ಆ ಮನಸ್ಸಿನ ದೊಡ್ಡ ಒಂದು ದೊಡ್ಡ ಇದು ಶಕ್ತಿ ಅಂದ್ರೆ ಅದು ಅದ್ಭುತವಾಗಿರುವಂತಹದ್ದು. ಇವತ್ತು ಬೆಳಕಿ ಬೆಳಕಿಗೆ ವೇಗ ಇದೆ. ಬೆಳಕಿಗೆ ಒಂದು ಲಕ್ಷದ ಎಂಬತ್ತೈದು ಸಾವಿರನ ಕಿಲೋಮೀಟರ್ ಒಂದು ಕ್ಷ ಒಂದು ಸೆಕೆಂಡಿಗೆ. ವಿಜ್ಞಾನದಲ್ಲಿ ಒಂದು ಎಷ್ಟು ಲಕ್ಷದ ಕಿಲೋಮೀಟರ್ ಹೋಗುತ್ತಂತೆ ಒಂದು ಸೆಕೆಂಡಿಗೆ. ಅದನ್ನು ಮೀರಿಸೋ ಶಕ್ತಿ ಯಾವ್ದಕ್ಕಾದ್ರೂ ಇದ್ದೇ ನಮ್ಮ ಮನಸ್ಸಿಗೆ. ಇವತ್ತು ಈ ಕ್ಷಣದಲ್ಲಿ ಕೂತ್ಕೊಂಡು ಅಮೆರಿಕ ಅಂದ್ರೆ ಆಗಲೇ ಅಲ್ಲೇ ಅಮೆರಿಕ ಬಂದ್ಬಿಡ್ತದೆ. ಇಂಥ ಮನಸ್ಸನ್ನು ಹಿಡಿಯೋದಷ್ಟು ಸುಲಭ ಅಲ್ಲ, ಅದು ಸಾಧನೆ ಅಂತೇಳಿ ಕರ್ಕೊಂಡು ಬಂದಿರುವಂತಹದ್ದು. ಆ ತಾಯಿ ಹೇಳಿರುವಂತಹ ಮಾತಿದೆಯಲ್ಲ, ಎನಗುಳ್ಳದ್ದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗೆ ಬಹು ಉಂಟೆ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಆ ಮನಸ್ಸನ್ನ ಗೆಲ್ಲುವಂತಹ ಪ್ರಯತ್ನವನ್ನು ನಿರಂತರವಾಗಿ ಮಾಡಿರುವ ಮಾಡಬೇಕಾಗಿರುವಂತಹದ್ದು. ತಾಯಿ ಮನಸ್ಸನ್ನು ಗೆದ್ದವಳು, ತನುವನ್ನು ಗೆದ್ದವಳು, ಭಾವವನ್ನು ಗೆದ್ದವಳು, ಎಲ್ಲವನ್ನ ಗೆದ್ದು ಅದನ್ನು ಜಯಿಸಿ ಬಯಲಲ್ಲಿ ಬಯಲಾದಂತಹವಳು ತಾಯಿ ಅಕ್ಕ ಮಹಾದೇವಿಯವರು. ಅವರ ಅನೇಕ ವಚನಗಳನ್ನು ನಾವು ನಿತ್ಯ ಪಠನೆ ಮಾಡ್ತೀವಿ. ನಮ್ಮ ಮಕ್ಕಳು ಪ್ರತಿ ದಿವಸ ಪ್ರಾರ್ಥನೆಯಲ್ಲಿ ಹೇಳ್ತಾರೆ. ಅದೇ ತಾಯಿಯವರು ಹೇಳಿದಾಗೆ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆಂತೆಯ ಅಂತ ವಚನ ಹೇಳ್ತಾನೆ ಇರ್ತೀವಿ ನಮಗೆ. ಇದು ನೋಡಿ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ವಚನ ಇದು. ಸ್ತುತಿ ಬರುತ್ತೆ, ನಿಂದೆ ಬರುತ್ತೆ. ನಾವು ಹುಟ್ಟಿದೀವಿ ಪ್ರಪಂಚದಲ್ಲಿ, ಈ ಪ್ರಪಂಚ ಬಿಟ್ಟಿರೋಕ್ಕಾಗೋದೇ ಇಲ್ಲ ನಾವು. ಪ್ರಪಂಚದಲ್ಲಿ ನಮ್ಮನ್ನು ಬೈಯೋರು ಇದ್ದಾರೆ, ಹೊಗಳೋರು ಇದ್ದಾರೆ, ಸ್ತುತಿಸೋರು ಇದ್ದಾರೆ, ನಿಂದಿಸೋರು ಇರ್ತಾರೆ, ಎಲ್ಲವೂ ಬಂದೇ ಬರ್ತದೆ ನಮಗೆ. ಈ ಬಂದಾಗ ಹೇಗಿರಬೇಕು? ನಾವು ಸಹಜವಾಗಿ ಸ್ತುತಿಸ್ತಾ ಬಂದಾಗ ಖುಷಿ ಆಗ್ತೀವಿ, ನಿಂದಿಸಿದಾಗ ದುಃಖ ಪಡ್ತೀವಿ. ಅದು ಯಾವುದೂ ಅಲ್ಲ. ಸ್ತುತಿ ಬರಲಿ ನಿಂದೆ ಬರಲಿ ಏನಾಗಿರ್ಬೇಕು? ನಾವು ಸಮಾಧಾನವಾದಂಥ ಬದುಕಿರಬೇಕು. ಅದು ಅಷ್ಟು ಸುಲಭ ಅಲ್ಲ ಸಮಾಧಾನದ ಬದುಕು ಅಂದರೆ. ಅದು ಒಂದು ದೊಡ್ಡ ಸಾಧನೆಯೇ ಆಗಿರುವಂಥದ್ದು. ಹೀಗೆ ಅವರ ವಚನಗಳ ಮೂಲಕ ಆಹಾರದ ಬಗ್ಗೆ ಅವರು ಹೇಳಿದರು. ಆಹಾರ ಅವ್ರು ಹೇಳ್ತಾರೆ, ಆಹಾರವ ಕಿರಿದು ಮಾಡಿರನ್ನ, ಆಹಾರದಿಂದ ವ್ಯಾಧಿ ಹಬ್ತದೆ ನಿಮಗೆ. ನೀವು ಹೆಚ್ಚು ಆಹಾರ ತಿಂದಷ್ಟು ರೋಗಕ್ಕೆ ತುತ್ತಾಗ್ತೀರಿ, ಹೆಚ್ಚು ಆಹಾರ ತಿಂದಷ್ಟು ಬಹಳಷ್ಟು ಆಯುಷ್ಯ ಕಳಿಸ್ಕೊತೀರಿ. ಅದಕ್ಕೆ ಸರಳವಾಗಿ ಹೇಳಿದ್ದಾರೆ, ನೀನು ಹೆಚ್ಚು ಬದುಕಬೇಕು ಅಂದ್ರೆ ಕಡಿಮೆ ತಿನ್ನು, ಕಡಿಮೆ ಬದುಕಬೇಕು ಅಂದ್ರೆ ಹೆಚ್ಚಿಗೆ ತಿನ್ನು ಅಂತ ಸರಳವಾಗಿ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ದೀರ್ಘವಾಗಿ ಬದುಕಬೇಕು, ಜಾಸ್ತಿ ಸ್ವಲ್ಪ ಸ್ವಲ್ಪನೇ ತಿನ್ನಪ್ಪ, ಬದುಕ್ತಿ ಜಾಸ್ತಿ ವರ್ಷ ಅಂತೇಳಿ. ನೀನೇನ ಸ ಜಾಸ್ತಿ ವರ್ಷ ಬದುಕೋದು ಬೇಡ ಅಂದ್ರೆ ಏನ್ ಮಾಡ್ಬೇಕು? ಚೆನ್ನಾಗಿ ತಿಂದ್ಬಿಡ್ಬೇಕು. ಅಷ್ಟು ಬೇಕಾದ್ರೂ ತಿಂದ್ರು ತಿಂತ ತಿಂತ ಹೋದಾಗ ನಮ್ಮ ದೇಹ ಹಾಳಾಗ್ತದೆ, ಬೇಕಾದಷ್ಟು ರೋಗದ ಗೂಡಾಗ್ತದೆ, ಲೋಕಕ್ಕೆ ಬೇಕಾದ ತುತ್ತಾಗ್ತದೆ. ಅದಾಗಬಾರದು. ಅದೇನೆ ಪ್ರಸಾದ ಕಾಯವ ಕೆಡಿಸಲಾಗದು ಎನ್ನುವ ಮಾತಿದೆ. ಹೀಗೆ ಅವರ ವಚನಗಳಲ್ಲಿ ಇಂಥ ಅನೇಕ ಚಿಂತನೆಗಳ ವಿಚಾರಗಳನ್ನು ನಾವು ಪ್ರತಿನಿತ್ಯವೂ ಕೂಡ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕಾಗಿರುವಂತಹದ್ದು. ಅಕ್ಕನ ಪರೀಕ್ಷೆ ಹೇಗಾಗ್ತದೆ ನೋಡಿ, ಅನುಭವ ಮಂಟಪದಲ್ಲಿ ಬಂದಾಗ ಎಷ್ಟೆಲ್ಲ ಒರೆದು ನೋಡ್ತಾರೆ, ತೆರೆದು ನೋಡ್ತಾರೆ, ಅರೆದು ನೋಡ್ತಾರೆ. ಬೆಂಕಿಯಲ್ಲಿ ಹೇಗೆ ನಾವು ಕನಕವನ್ನ ಚಿನ್ನವನ್ನ ಪರೀಕ್ಷೆ ಮಾಡ್ತೇವೆ, ಅದನ್ನ ಕನಕವನ್ನ ಪರೀಕ್ಷೆ ಚಿನ್ನವನ್ನ ಪರೀಕ್ಷೆ ಮಾಡಬೇಕಾದ್ರೆ ಬೆಂಕಿಲಿ ಹಾಕ್ತಾರೆ, ಅದನ್ನು ಬಡಿದು ನೋಡ್ತಾರೆ, ಅದನ್ನು ಅರೆದು ನೋಡ್ತಾರೆ. ಹಾಗೆ ಅಕ್ಕನನ್ನ ಅವೆಲ್ಲವನ್ನ ಮಾಡಿ ಕೊನೆಗೆ ಒಂದು ಮಾತು ಹೇಳ್ತಾರೆ ಬಸವಣ್ಣವರು, ನಿಮ್ಮ ಶರಣರ ಪಾದಕ್ಕೆ ತೊಡಗಿಯಾಗಿರಿಸು ಕೂಡಲ ಸಂಗಮ ದೇವ ಅಂತೇಳಿ. ಕರಗಿಸಿ ಎನ್ನ ಮನದ ಕಾಳಿಗೆಯ ಕಳೆಯಯ್ಯ, ಬಳಿಹಕ್ಕೆ ಅಡಿಕೆ ತಂದೆನ್ನ ಕಡೆಯಾಣಿಯ ಮಾಡೆಯ ಅಂತ ಹೇಳಿ ನಿಮ್ಮ ಶರಣರ ಪಾದಕ್ಕೆ ತೊಡಗಿಯಾಗಿರಿಸು ಅನ್ನುವ ವಚನದ ಏನಾದರೂ ಒಂದು ಪ್ರತಿರೂಪ ಇತ್ತು ಅಂದ್ರೆ ಅದು ಅಕ್ಕ ಮಹಾದೇವಿಯರನ್ನ ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಎಲ್ಲ ಮಕ್ಕಳು ಹೇಳ್ತಾರೆ, ಅವರನ್ನು ಹತ್ತು ಬಾರಿ ಒಡೆದು ಪರೀಕ್ಷೆಯನ್ನು ಮಾಡ್ತಾರೆ. ಎಂಥ ಪರೀಕ್ಷೆ ಮಾಡಿದ್ರೂ ಕೂಡ ಅದರಲ್ಲಿ ತೇರ್ಗಡೆಯನ್ನ ತೇರ್ಗಡೆಯನ್ನ ಹೊಂದಿ ಹೊಂದಿ ಅವರ ಅಪ್ಪಟ ಚಿನ್ನವಾಗೇ ಅವರು ಬದುಕುವಂತಹ, ಅವರು ಹೊರಬರುವಂತಹ ಕೆಲಸವನ್ನ ತಾಯಿಯವರು ಮಾಡುವಂತಹದ್ದು. ಕೊನೆಗೆ ಅವರು ಒಂದು ವಚನವನ್ನು ಹೇಳ್ತಾರೆ. ಅವರು ಆ ಅನುಭವ ಮಂಟಪವನ್ನು ಬಿಟ್ಟು ಬರಬೇಕಾದ್ರೆ ಎಲ್ಲ ಶರಣ ಶರಣೆಯರನ್ನು ಕಳಿಸ್ಕೊಡ್ತಾ ಇರ್ತಾರೆ, ವಿದಾಯವನ್ನು ಹೇಳ್ತಾ ಇರ್ತಾರೆ, ಕಳಿಸ್ಕೊಡ್ತಾ ಇರ್ತಾರೆ. ಆಗ ಹೇಳಿದಂಥ ಮಾತು ಮಕ್ಕಳಿಗೆ ಬೇಕು, ಹಿರಿಯರೇ ಬೇಕು, ನನಗೆ ಬೇಕು, ನಿಮಗೆ ಬೇಕು, ಎಲ್ಲರಿಗೂ ಬೇಕಾಗಿರುವಂತಹದ್ದು. ಅದೇ ನಿಮ್ಮ ಮಂಡೆಗೆ ಹೂವ ತರುವೇನಲ್ಲದೆ ಹುಲ್ಲ ತಾರೇನು, ಸಾಧ್ಯವೇ ಕಷ್ಟ, ಎಷ್ಟು ಪರಿಸ್ಥಿತಿ ಅದೇ ಹುಟ್ಟಿದನು ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದನು ಅಸಂಖ್ಯಾತರ ಕರಣದಲ್ಲಿಗೆ ಭಾವವೆಂಬ ಸುಜ್ಞಾನವೆಂಬ ತುಪ್ಪ ಅಂತ ಹೇಳಿ ಅವರಿಗೆ ಕೊನೆಗೆ ಹೇಳುವಂತಹ ಒಂದು ಮಾತಿದೆಯಲ್ಲ, ನಿಮ್ಮ ಮಂಡೆಗೆ ಹೂವ ತರುವೆನಲ್ಲದೆ ಹುಲ್ಲ ತಾರೆನು ಅನ್ನುವಂತಹ ವಚನ ಇವತ್ತು ನಮ್ಮೆಲ್ಲರಿಗೆ ಬದುಕಿಗೆ ಬೇಕಾಗಿರುವಂತಹದ್ದು. ಮಕ್ಕಳು ನಿಮ್ಮ ತಂದೆ ತಾಯಿಗಳಿಗೆ ಹೂವು ತರುವಂತಹ ಕೆಲಸ ಮಾಡಬೇಕು. ಹೂವು ಹುಲ್ಲ ತರುವಂತಹ ಕೆಲಸವೇ ಮುಖ್ಯವಾಗಿರುವಂಥದ್ರೆ ನೀವು ಓದುವಂತಹದ್ದು. ನೀವೇನು ಬಂದಿದ್ದೀರಿ ಆ ಕರ್ತವ್ಯವನ್ನು ಚೆನ್ನಾಗಿ ಮಾಡಿದ್ರೆ ನಿಮ್ಮ ತಂದೆ ತಾಯಿಗಳಿಗೆ ಹೂವು ತರುವಂತಹ ಕೆಲಸ ಆಗ್ತದೆ. ಅದನ್ನೇ ನಮ್ಮೆಲ್ಲರಿಗೂ ಕೂಡ ಅನ್ವಯ ಆಗುವಂತಹ ಅನೇಕ ಜೀವನದ ಬದುಕಿಗೆ ಬೇಕಾಗಿರುವಂತಹ ಬೆಳಕಿನ ಮಾರ್ಗವನ್ನು ತೋರಿಸಿದಂತಹ ಅವರು ತಾಯಿ ಆ ಅಕ್ಕ ಮಹಾದೇವಿ ತಾಯಿಯವರು. ನೋಡಿ, ಆ ಶರಣರಲ್ಲಿ ಅಮ್ಮ, ಅವ್ವೆ, ಅಕ್ಕ, ನೀವು ಎಲ್ಲ ಶರಣರಿಗೆ ರೆಮ್ಮವ್ವೆ, ಸೊಮ್ಮವ್ವೆ ಅಂತ ಕರೀತಾರೆ. ಅಕ್ಕನಾಗಮ್ಮ, ಅಕ್ಕನಾಗಾಯಿ, ಮಹಾದೇವಿ ಅಕ್ಕ, ಆಮೇಲೆ ಮುಕ್ತಾಯ ಅಕ್ಕ, ಅಕ್ಕ ಅಂತ ಕರೀತಾರೆ, ಅವ್ವ ಅಂತ ಕರೀತಾರೆ, ಅಮ್ಮ ಅಂತ ಕರೀತಾರೆ. ಈ ಮೂರು ಶಬ್ದ ಶರಣ ಶರಣೆಯರಿಗೆ ಬಹಳಷ್ಟು ಅದು ಅನ್ವಯ ಆಗುವಂಥ ರೀತಿಯಲ್ಲಿ ಅವರನ್ನ ಬಳಕೆ ಮಾಡಿರುವಂಥದ್ದನ್ನು ನಾವು ಆ ಶರಣರ ಚಿಂತನೆಗಳ ಹೆಸರುಗಳಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಅದರಿಂದ ಅಂತಹ ಅಕ್ಕ ಮಹಾದೇವಿಯವರ ಬದುಕನ್ನು ಕುರಿತು ಅವರು ಸವಿಸ್ತಾರವಾಗಿ ತಿಳಿಸಿ ಕದಳಿಯ ಅನುಭವವನ್ನು ಅವರು ಹೇಳ್ಕೊಂಡಿದ್ದಾರೆ. ಇವತ್ತೂ ಕೂಡ ಕದಳಿಗೆ ಹೋಗ್ಬೇಕಾದ್ರೆ ಅದೇ ಪರಿಸ್ಥಿತಿ ಇದೆ. ನೀವು ಹೇಗೆ ಹೋದರೂ ನೀವು ಅಲ್ಲಿ ಮುನ್ನೂರು ಮೆಟ್ಲು ಇಳಿದು ಆ ಲಾಂಚ್ನಲ್ಲಿ ಹೋಗಿ ಒಂದೂವರೆ ಗಂಟೆ ಪ್ರಯಾಣ ಮಾಡಿ ಅಲ್ಲೊಂದು ಎರಡು ಮೂರು ಗಂಟೆ ನಡೆದು, ಅದರಲ್ಲೂ ಕೂಡ ಕಲ್ಲು ಮಣ್ಣು, ಅದು ದಾರಿ ಏನಿಲ್ಲ. ಅಲ್ಲಿ ಹೋದ ಮೇಲೆ ಆಗುವಂಥ ಅನುಭವವೇ ಬೇರೆ. ಅಲ್ಲಿ ಎಲ್ಲೋ ಒಂದು ಜರಿಯಲ್ಲಿ ನೀರು ಬರ್ತಾ ಇರ್ತದೆ, ಆ ಜರಿ ಸಣ್ಣ ನೀರು ಬರ್ತಾ, ಅದು ಸ್ನಾನ ಮಾಡಿದಾಗ ನಿಮ್ಮ ಆಯಾಸನೂ ಹೊರಟೋಗುತ್ತೆ, ನೋವು ಹೊರಟೋಗುತ್ತೆ, ಎಷ್ಟು ಧನ್ಯತಾ ಭಾವ ಅಲ್ಲಿ ಉಂಟಾಗುವಂತಹದ್ದು. ಆ ಗವಿ ಇದೆಯಲ್ಲ, ಅದು ಇಷ್ಟು ದೊಡ್ಡದು, ಈ ಹಾಲಿರುವಷ್ಟು ಗದ್ದೆ ಇದೆ, ರಾಚ್ಕೊಂಡ್ಬಿಟ್ಟಿದೆ ಮೇಲೊಂದು ಕಲ್ಲು, ಕೆಳಗಡೆ ಒಂದು ಹಜಾರ ಇದ್ದಂಗೆ ದೊಡ್ಡ ಇದಿರುವಂತಹದ್ದು. ಅಂತಹ ಒಂದು ಕದಳಿಯ ಅನುಭವವನ್ನ ಪಡ್ಕೊಳ್ಳೋದು ತುಂಬಾ ಕಷ್ಟ. ಇವರು ಲೋಕೇಶ್ವರ ಪದಿಯವರು ಯಾಕಪ್ಪ ಸಾರ್ಥಕ ಅಂತಂದ್ರೆ ಕದಳಿ ಅಧ್ಯಕ್ಷ ಆಗಿದ್ದಾರೆ, ಅದೊಂದು ಪುಣ್ಯ ನಿಮ್ಗೆ. ಕದಳಿ ಅಧ್ಯಕ್ಷ ಕದಳಿಗೆ ಹೋಗಿ ಬಂದ್ಬಿಟ್ಟಿದ್ದೀರಿ ನೀವು, ಅದರಿಂದ ಕದಳಿ ಅಧ್ಯಕ್ಷ ಆಯ್ತು, ಸಾರ್ಥಕ ಆಯ್ತು ಅಂತ ಭಾವಿಸ್ಬೇಕಾಗಿರುವಂತಹದ್ದು. ಅವರು ಇವತ್ತು ಸವಿಸ್ತಾರವಾಗಿ ಅಕ್ಕನ ಜೀವನವನ್ನ ನಿಮ್ಮೆಲ್ಲರಿಗೆ ಬೆಳಕು ಚೆಲ್ಲಿದ್ದಾರೆ. ಇವತ್ತು ಅಷ್ಟಾವರಣದಲ್ಲಿ ರುದ್ರಾಕ್ಷಿಯ ಮಹತ್ವವನ್ನ ತಿಳಿಸಿಕೊಟ್ಟಿರುವಂತಹ ಅವರು ಆ ರುದ್ರಾಕ್ಷಿ ಏಕಮುಖದಿಂದ ಎಷ್ಟೋ ಮುಖ ಇದೆ ಅಂತೇಳಿ ಭಾವಿಸ್ತಾ ಇದ್ದಾರೆ. ಇವತ್ತು ಕೊಟ್ಟಿ ರುದ್ರಾಕ್ಷಿಗಳು ಜಾಸ್ತಿ ಬರ್ತಾವೆ, ಹುಷಾರಾಗಿರಿ ನೀವು.
ಒರಿಜಿನಲ್ ರುದ್ರಾಕ್ಷಿನ ಪರೀಕ್ಷೆ ಮಾಡೋಕ್ಕಾಗ್ತಾ ಇಲ್ಲ ಯಾರು ಕೂಡ. ನೀವು ಏಕಮುಖ ಅಂತ ಕೊಡ್ತಾರೆ, ಅದರಷ್ಟು ಮೋಸ ಯಾವುದೂ ಇಲ್ಲ ನಿಮಗೆ. ನೀವು ಪಂಚಮುಖನೋ ಅಷ್ಟೈತೆ ನಿಮಗೆ, ಈ ಮುಖ ಧರಿಸ್ಬಿಟ್ರೆ ಅಥವಾ ಯಾವುದು ನಂಬಕ್ ಹೋಗ್ಬೇಡಿ ದಯವಿಟ್ಟು ನೀವು ಯಾರನ್ನು ಕೂಡ. ನಾಲ್ಕು ಮುಖ ಧರಿಸ್ಬಿಟ್ರೆ ಅದು ಬಂದ್ಬಿಡ್ತದೆ, ಏಕಮುಖ ಧರಿಸ್ಬಿಟ್ರೆ ಇನ್ನು ಮ್ಯಾಲೆ ಕೊಟ್ಟೋಗ್ಬಿಡ್ತೀವಿ, ಇಲ್ಲವೇ ಇಲ್ಲ ನಿಮಗೆ. ಯಾವುದೇ ರುದ್ರಾಕ್ಷಿ ಧರಿಸಿ ನಿಮಗೊಂದಿಷ್ಟು ಆರೋಗ್ಯ ಉಂಟಾಗುತ್ತೆ, ನಿಮ್ಮ ದೇಹದಲ್ಲಿ ನಿಮ್ಮ ಉಷ್ಣತೆ ಕಡಿಮೆ ಆಗುತ್ತೆ, ನಿಮಗೆ ಬಂದಿರುವಂತಹ ಏನಾದರೂ ಬ್ಲಡ್ ಪ್ರೆಷರ್ ಇದ್ದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಅದರಿಂದ ರುದ್ರಾಕ್ಷಿ ಧಾರಣೆಯು ಕೂಡ ಒಂದು ಲಕ್ಷಣವೂ ಹೌದು, ಅದು ಆರೋಗ್ಯಕ್ಕೂ ಕೂಡ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಅಂತಹ ರುದ್ರಾಕ್ಷಿಯನ್ನು ಕುರಿತು ಸ್ವಾಮಿಗಳು ಮಾತನಾಡಿದ್ದಾರೆ. ಹೇಗೆ ಪುರಾಣದಿಂದ ಬಂದು ಈಶ್ವರನ ಕಣ್ಣಿನ ಶಿವನ ಕಣ್ಣಿನಿಂದ ಉದುರಿತು, ಅದೇನೋ ಒಂದು ಪುರಾಣದ ಕಲ್ಪನೆಯ ಕತೆ ಇರುವಂತಹದ್ದು. ಆದರೂ ಕೂಡ ರುದ್ರಾಕ್ಷಿ ಒಂದು ಗಿಡದಿಂದ ಬರುವಂತಹದ್ದು. ರುದ್ರಾಕ್ಷಿ ಮರ ಅಂತ ಇದೆ, ಆ ಮರದಲ್ಲಿ ಈ ರುದ್ರಾಕ್ಷಿ ಉತ್ಪತ್ತಿ ಆಗುವಂಥದ್ದು. ಇಲ್ಲಿ ನೀವು ನೋಡಿರ್ಬೇಕು, ನಮ್ಮಲ್ಲಿ ಇದೆ, ಆ ಬಿಲ್ಪತ್ರೆ ನಮ್ಮ ಗುಲಾಬಿ ಒಂದಲ್ಲಿ ಇದೆ, ಅಲ್ಲೆಲ್ಲ ರುದ್ರಾಕ್ಷಿ ಗಿಡ ಇದೆ, ಕಾಯಿ ಇದೆ. ಆ ಕಾಯಿನ ಪಕ್ಷಿಗಳು ಹೊತ್ಕೊಂಡು ಹೋಗ್ಬಿಡ್ತಾವೆಲ್ಲ, ತಿನ್ಕೊಂಡು ರಾತ್ರಿ ಹೊತ್ತು ಬಂದು ಹೊತ್ಕೊಂಡು ಹೋಗಿ ಎಲ್ಲೆಲ್ಲೋ ಹಾಕ್ಬಿಡ್ತಾವು. ಅದು ಅಷ್ಟು ಸಿಹಿ ಇರ್ತದೆ ಅಂತ ಕಾಣಿಸ್ತದೆ ಅಷ್ಟು. ಅದನ್ನು ಹಣ್ಣು ಪಕ್ಷಿಗಳು ಕೂಡ ತಿನ್ನುವಂತಹದ್ದು. ಅದು ಆಯುರ್ವೇದಿಯ ಗುಣವನ್ನು ಕೂಡ ಒಳಗೊಂಡಿರುವಂತಹದ್ದು. ಅಂತಹ ರುದ್ರಾಕ್ಷಿಯ ಧಾರಣೆಯನ್ನ ಒಂದಾದ್ರೂ ಮಾಡಿದ್ರು ಒಳ್ಳೇದು ನಿಮಗೆ. ನಮ್ಮ ಮಕ್ಕಳು ಒಂದೊಂದಾದ್ರೂ ಮಾಡ್ಕೊಂಡಿರ್ತಾರೆ ಇವರೆಲ್ಲ. ಒಂದೊಂದು ತೋರಿಸ್ತಾನೆ ಈಗ ಹಾಕಿದ್ದಾನೆ ಮುಖಕ್ಕೆ, ನಾನು ಹೊತ್ಕೊಂಡಿದ್ದಾನೆ. ಹಾಗೆ ನೀವು ಅದೇ ಬಸವಣ್ಣವ್ರು ಹೇಳಿದ್ರು, ಆ ಶ್ರೀ ವಿಭೂ ವಿಭೂತಿಯ ಪೂಸದವನ, ರುದ್ರಾಕ್ಷಿಯ ಧರಿಸದವನ, ನಿತ್ಯ ಲಿಂಗಾರ್ಚನೆಯ ಮಾಡದವನ ನನಗೆ ತೋರದಿರಯ್ಯ ಅಂತೇಳಿ ಬಸವಣ್ಣವರು ಕೂಡ ಒಂದು ವಚನದಲ್ಲಿ ಹೇಳಿರುವಂತಹವರು. ಹಾಗೆ ನಾವು ರುದ್ರಾಕ್ಷಿಯ ಒಂದಾದರೂ ಕೂಡ ಧಾರಣೆ ಮಾಡಿಕೊಳ್ಳುವುದರ ಮುಖಾಂತರವಾಗಿ ನೀವೆಲ್ಲರೂ ಕೂಡ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಲಿ ಅಂತ ಹೇಳ್ತಾ, ಆ, ಇವತ್ತಿನ ಈ ಕಾರ್ಯಕ್ರಮ, ಈ ಗೋಷ್ಠಿ ದವನ ಹುಣ್ಣಿಮೆ ಅಂತ ಕರೀತಾರೆ ಇದನ್ನು ಹೆಚ್ಚಿನದಾಗಿ. ಈ ದವನ ಹುಣ್ಣಿಮೆ ಅಂದರೆ ಅಕ್ಕನ ಜಯಂತಿ ಅಂತೇಳಿ ಕರ್ಕೊಂಡು ಬರ್ತಾ ಇರುವಂತಹದ್ದು. ಆ ಜಯಂತಿಯಲ್ಲಿ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ನಾನು ತುಮಕೂರಿನಿಂದ ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಅವಿಂದ ತಾಯಿಂದಿರು ಬಂದಿದ್ದಾರೆ. ನೀವೆಲ್ಲ ಇಷ್ಟೊಂದು ಉತ್ಸಾಹ, ಆ, ಶ್ರದ್ಧೆ, ಅಭಿಮಾನದಿಂದ ಬರ್ತಾ ಇರುವಂತಹದ್ದು ತುಂಬ ಸಂತೋಷ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಎರಡು ಮಾತನ್ನು ಮುಗಿಸ್ತೇನೆ.